ತಾವರೆಕೆರೆಯ ಮುಖ್ಯ ರಸ್ತೆಯಲ್ಲಿರುವಂತಹ ಸರ್ಕಾರಿ ಆಸ್ಪತ್ರೆಯಲ್ಲಿ ನೋಡ್ತಾ ಇರ್ಬೋದು ನೀವು. ನೋಡಿ, ತ್ಯಾಜ್ಯ ವಸ್ತುಗಳನ್ನ ಆ ಆಸ್ಪತ್ರೆಯ ಆವರಣದಲ್ಲೇ ಸುಡ್ತಾ ಇದ್ದಾರೆ ನೋಡಿ. ಇದು ಮೆಡಿಸಿನ್ಗಳು, ಟ್ಯಾಬ್ಲೆಟ್ಗಳು, ಬ್ಲಡ್, ಏನು ಬ್ಲಡ್ ಚೆಕ್ ಮಾಡ್ತೀವಿ, ಬ್ಲಡ್ ಚೆಕ್ ಮಾಡಿರೋದನ್ನು ಕೂಡ ಇವರು ಇಲ್ಲೇ ಸುಡುವಂಥ ಪ್ರಯತ್ನ ಕೂಡ ಮಾಡ್ತಾ ಇದ್ದಾರೆ.
ಬೆಂಗಳೂರಿನ ತಾವರೆಕೆರೆ ಸರ್ಕಾರಿ ಹೆರಿಗೆ ಆಸ್ಪತ್ರೆ ಅವ್ಯವಸ್ಥೆಯ ಆಗರಾಗಿದೆ. ಇಲ್ಲಿ ರೋಗಿಗಳಿಗೆ ಸರಿಯಾದ ಚಿಕಿತ್ಸೆಯಂತೂ ಸಿಗಲ್ಲ. ಇಲ್ಲಿ ಏನೇ ಸೇವೆ ಪಡಿಬೇಕಾದರೂ ಆರೋಗ್ಯ ಸಿಬ್ಬಂದಿಗೆ ಲಂಚ ಕೊಡಬೇಕು. ಇನ್ನು ಇಲ್ಲಿನ ಸಿಬ್ಬಂದಿಯ ಲಂಚಾವತಾರ ಯಾವ ರೀತಿ ಎಲ್ಲೆ ಮೀರಿದೆ ಅನ್ನೋದನ್ನು ಈಗಾಗಲೇ ವಿಜಯ ಟೈಮ್ಸ್ನ ತಂಡ ರಹಸ್ಯ ಕಾರ್ಯಾಚರಣೆ ಮಾಡಿ ಬಟಾಬಯಲು ಮಾಡಿತ್ತು. ಇನ್ನು ಇಲ್ಲಿನ ನರ್ಸ್ ನಾಗರತ್ನ ಜನನ ಪ್ರಮಾಣ ಪತ್ರ ಮಾಡಿಸೋಕು ಲಂಚ ಪಡಿತಿದ್ದುದನ್ನು ಸಾಕ್ಷಿ ಸಮೇತವಾಗಿ ಬಹಿರಂಗಪಡಿಸಿತ್ತು.
ಯಾಕೆ ಅಂದ್ರೆ ನಾನು ಅವ್ರು ಕೊಡಲೇಬೇಕು ಕಂದ. ಕ್ಷಮೆ ಇರಲಿ ಮೇಡಮ್. ಬೇಡ ಮಗ, ನಾನು ನನ್ಗೆ ಕೊಡಬೇಕು. ನಿಮ್ಮ ಫಾರಮ್ಗೆ ಒಂದೊಂದು ರೂಪಾಯಿ ನಂಗೆ ಕೊಟ್ಟರು ಅಟ್ಲೀಸ್ಟ್ ನಾನು ಅವ್ರಿಗೆ ಏನು ಕೊಡಲಿ, ಅವ್ರಿಗೆ ಏನು ಕೊಡಲಿ, ನಾನು ಏನು ಮಾಡ್ಕೊಳ್ಳಿ.
ಇಲ್ಲಿನ ಲಂಚಾವತಾರದ ಕತೆ ಒಂದು ಕಡೆಯಾದರೆ, ಇನ್ನು ಇಲ್ಲಿನ ಆಸ್ಪತ್ರೆಯ ಅವ್ಯವಸ್ಥೆ ಬಗ್ಗೆ ಹೇಳದಿರೋದೇ ಲೇಸು. ಹೆರಿಗೆ ಆಸ್ಪತ್ರೆಯ ತ್ಯಾಜ್ಯವನ್ನು ಆಸ್ಪತ್ರೆಯ ಆವರಣದಲ್ಲೇ ಸುಡ್ತಾರೆ. ಈ ಬಗ್ಗೆ ವೈದ್ಯಾಧಿಕಾರಿ ಬಳಿ ಪ್ರಶ್ನೆ ಕೇಳಿದ್ರೆ ಅವರು ಗ್ರಾಮ ಪಂಚಾಯಿತಿ ಕಡೆ ಬೊಟ್ಟು ಮಾಡ್ತಾರೆ.
ಮೂರು ಸಲ ಕಂಪ್ಲೇಂಟ್ ಹಾಕಿದ್ದಾರೆ, ಅವ್ರನ್ನ ಏನು ಮಾಡಕ್ಕಾಗಲ್ಲ.
ಅಲ್ಲ, ನಾ ಅವರು ಎಮ್ ಎಲ್ ಎ ಅವರು ಕಂಪ್ಲೇಂಟ್
ಯಾರ ಮೇಲೆ ಸರ್?
ನಾಗರಾಜ್.
ನಿನ್ನೆ ನಮ್ದು ಪಬ್ಲಿಕ್ ಇಂದ ಕಂಪ್ಲೇಂಟ್ ಬಂದಿತ್ತು. ಮೊನ್ನೆ ಮೀಟಿಂಗ್ ಆದಾಗ ಕರ್ಸಿದ್ವಿ.
ಹ್ಮ್
ಹಾಸ್ಪಿಟಲ್ ಇಂದ ಸ್ಟಾಫ್ ಬಂದಿದ್ದು, ಕರ್ಸ್ಬಿಟ್ಟು ಎಲ್ಲ ಎನ್ಕ್ವೈರೀಸ್ ಮಾಡಿದ್ವಿ.
Staff
ಹ್ಮ್.
ಸೊ ಸೇಮ್ ರೀಸನ್, ಸ್ಟಾಫ್ ಇಲ್ಲ.
ಹೇಗಿದೆ ನೋಡಿ ಇವರ ನಾಟಕಗಳು. ಮಾಡೋದು ತಪ್ಪು ಕೆಲಸ, ಅದರ ಮೇಲೆ ನಾನಲ್ಲ ನೀನು, ನೀನಲ್ಲ ಅವನು ಅಂತ ಬೇರೆಯವರ ಕಡೆ ಬೊಟ್ಟು ಮಾಡೋದು ಇವರಿಗೆ ಚಾಳಿಯಾಗಿ ಬಿಟ್ಟಿದೆ.
ಇವಾಗ ತ್ಯಾಜ್ಯ ವಸ್ತು ಇಲ್ಲ ಆಗುತ್ತೆ, ಅದನ್ನ ಎಲ್ಲಿ ಎಲ್ಲಿ ಡಂಪ್
ಅದು ನಮ್ದು ಮೆಡಿಕೇರ್ ಜೊತೆ ಟೈಅಪ್ ಆಗಿದೆ, ಅದು ಅವ್ರು ತೊಗೊಂಡು ಹೋಗ್ತಾರೆ.
ಇಲ್ಲಿ ಮುಂದೆನೆ ಸುಡ್ತಾ ಇರ್ತಾರೆ.
ಅದು ಜನರಲ್ ವೇಸ್ಟ್, ಪಂಚಾಯತ್ ಅವ್ರು ಬರ್ತಾನೆ ಇಲ್ಲ ನಮಗೆ ಜನರಲ್ ವೇಸ್ಟ್ ತಗೊಳ್ಳೋದಕ್ಕೆ. ಪೇಪರ್ಸ್ ಎಲ್ಲ ನಾವು ಎಲ್ಲ ಹಾಕೋಣ ನಾವು ಅದು ನಾವು ಇದಕ್ಕೆ
ಮ್ಯಾಮ್, ಕಾಟನ್ ಸ್ವಾಬ್ ಎಲ್ಲನೂ ಕಣ್ಣು ಮುಂದೆನೆ.
ಕಾಟನ್ ಸ್ವಾಬ್ ಇಲ್ಲ, ಮಾಡಂಗಿಲ್ಲ.
ನಾನು ತೆಗೆದು ತೋರಿಸ್ತೀನಿ.
ಅದು ಪೇಷಂಟ್ ಯಾರಾದ್ರೂ ಬಿಸಾಕಿರ್ತಾರೆ.
ಹೆರಿಗೆ ವಾರ್ಡ್ನಲ್ಲಿ ತುಕ್ಕು ಹಿಡಿದ ಕತ್ತರಿಗಳು, ಗರ್ಭಿಣಿಯರ ಜೀವಕ್ಕೆ ಬೆಲೆನೇ ಇಲ್ವಾ? ಹೌದು, ತಾವರೆಕೆರೆ ಸರ್ಕಾರಿ ಆಸ್ಪತ್ರೆಯಲ್ಲಿ ಹೆರಿಗೆ ಮಾಡಿಸ್ಕೋಬೇಕಾದ್ರೆ ಜೀವ ಕೈಯಲ್ಲಿ ಹಿಡ್ಕೊಂಡೇ ಬರಬೇಕಾಗತ್ತೆ. ಯಾಕಂದರೆ ಇಲ್ಲಿ ಆಪರೇಷನ್ ಮಾಡುವ ಕತ್ತರಿಗಳು ತುಕ್ಕು ಹಿಡಿದು ಎಷ್ಟೋ ವರ್ಷಗಳಾಗಿವೆ. ಈ ಕತ್ತರಿಗಳನ್ನು ನೋಡಿದಾಗ ನಮ್ಮ ಆರೋಗ್ಯ ಇಲಾಖೆಯಲ್ಲಿ ಹೊಸ ಕತ್ತರಿ ಖರೀದಿಸೋಕ್ಕೂ ದುಡ್ಡಿಲ್ವಾ ಅನ್ನೋ ಪ್ರಶ್ನೆ ಮೂಡುತ್ತೆ.
ಇನ್ನು ಇಂಥ ಅಪಾಯಕಾರಿ ಸಲಕರಣೆ ಬಳಸಿ ಇಲ್ಲಿನ ಆರೋಗ್ಯ ಸಿಬ್ಬಂದಿ ಗರ್ಭಿಣಿಯರ ಹಾಗೂ ಪುಟ್ಟ ಕಂದಮ್ಮಗಳ ಜೀವದ ಜೊತೆ ಚೆಲ್ಲಾಟ ಆಡ್ತಿದ್ದಾರೆ. ಹಾಗಾಗಿ ಆರೋಗ್ಯ ಸಚಿವರೇ, ದಯವಿಟ್ಟು ಇಂಥ ಬೇಜವಾಬ್ದಾರಿ ವೈದ್ಯರು ಹಾಗೂ ಆರೋಗ್ಯ ಸಿಬ್ಬಂದಿ ವಿರುದ್ಧ ಕಠಿಣ ಕ್ರಮ ಕೈಗೊಳ್ಳಿ. ಇಲ್ಲಿನ ರೋಗಿಗಳ ಜೀವ ಉಳಿಸಿ ಅನ್ನೋದೇ Vijaya Times ಆಗ್ರಹ. ಕುಮಾರ್ ಹಾಗೂ ಪ್ರಶಾಂತ್, Vijaya Times, ತಾವರೆಕೆರೆ.